ನಾನು ಆ ಕಿಡಿಗೇಡಿಗೆ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೀನಿ. ನೀನೊಬ್ಬ ಕಿಡಿಗೇಡಿ ಇದ್ಯಾ, ಗೂಂಡ ಇದ್ಯಾ, ಕೊಲೆಗಾರಿಕೆ ಇದ್ಯಾ, ನಿಮ್ಗೆ ನೈತಿಕತೆ ಹಕ್ಕಿಲ್ಲ ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡೋದಕ್ಕೆ. ನೀನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿಲ್ಲ ಅಂದ್ರೆ ಗುಜರಾತಲ್ಲಿ ಪಾನಿಪುರಿ ಮಾಡ್ಬೇಕಾಗಿತ್ತು, ನೀನು ಇವತ್ತು ಪಾನಿಪುರಿ ಮಾಡ್ಬೇಕಾಗಿತ್ತು ಅಮಿತ್ ಶಾ.
ನೀನು ಏನು ಪಾರ್ಲಿಮೆಂಟ್ ಅಂತ ಹೇಳ್ತೀಯಾ? ಆ ಮಾತು ಮೊದಲು ವಾಪಸ್ ತಗೋಬೇಕು. ಯಾಕೆ ತಗೋಬೇಕು ಅಂದ್ರೆ ನೀನೊಬ್ಬ ಕೊಲೆಗಡುಕ.
ವೀಕ್ಷಕರೇ, ಇಂದು ತುಮಕೂರು ನಗರದ ಬಿಜಿಎಸ್ ಸರ್ಕಲ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ದಲಿತ ಪರ ಸಂಘಟನೆಗಳಾದ karnataka ದಲಿತ ಸಂಘರ್ಷ ಸಮಿತಿ ಹಾಗೂ ಭೀಮಾ ಆರ್ಮಿ ಸಂಘಟನೆಯ ಸದಸ್ಯರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯವರು ಧಿಕ್ಕಾರದ ಘೋಷಣೆ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದರು.
ಬೋಲೋ ಅಂಬೇಡ್ಕರ್ ಮಹಾರಾಜ್ ಕೆ.
ಇತ್ತೀಚೆಗೆ ಸಂಸತ್ನಲ್ಲಿ ಭಾರತದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಜಪ ಮಾಡೋದು ಬಿಟ್ಟು ದೇವರ ಜಪ ಮಾಡಿದರೆ ಪುಣ್ಯ ಬರ್ತಿತ್ತು ಎಂಬ ಅಮಿತ್ ಶಾ ಹೇಳಿಕೆ ವಿರುದ್ಧ ಗರಂ ಆಗಿದ್ದ ಮುಖಂಡರು ಅಮಿತ್ ಶಾ ಒಬ್ಬ ಗೂಂಡಾ, ಕಿಡಿಗೇಡಿ, ಕೊಲೆಗಡುಕ, ಕೂಡಲೇ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಆಗ್ತಿತ್ತು ಅಂತ ಹೇಳಿ ನಾನು ಆ ಕಿಡಿಗೇಡಿಗೆ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೀನಿ. ಈ ದೇಶದಲ್ಲಿ ಏನಾದ್ರೂ ದೇವರುಗಳ ಒಂದು ನಿನ್ನ ಜೀವ ಇರ್ತಕ್ಕಂಥ ಕಲ್ಲು ದೇವರುಗಳ ಯಾರಾದ್ರೂ ಹೆಸರುಗಳು ಹೇಳಿ ನ್ಯಾಯ ಪಡಿರ್ತಕ್ಕಂಥ ಮುಂದೆ ಕರ್ಕೊಂಬ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಿ ಕೋಟ್ಯಾಂತರದ ನ್ಯಾಯ ಪಡೆದಿದ್ದಾರೆ ಇವತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟುಹಬ್ಬಕ್ಕೆ ಏನಿದ್ದಾರೆ ಇವತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಜೀವ. ದಲಿತರ ದಮನಿತರ ಪ್ರತಿಯೊಂದು ರಕ್ತ ರಕ್ತದ ಕಣದಲ್ಲೂ ಕೂಡ ಅಂಬೇಡ್ಕರ್ ಓಡಿಸ್ಕೊಂಡಿದ್ದೀವಿ ಇವತ್ತು. ನೀನೊಬ್ಬ ಕಿಡಿಗೇಡಿ ಇದ್ಯಾ, ಗೂಂಡ ಇದ್ಯಾ, ಕೊಲೆಗಾರಿಕೆ ಇದ್ಯಾ, ನಿಮ್ಗೆ ನೈತಿಕತೆ ಹಕ್ಕಿಲ್ಲ ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡೋದಕ್ಕೆ. ನೀನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿಲ್ಲ ಅಂದ್ರೆ ಗುಜರಾತಲ್ಲಿ ಪಾನಿಪುರಿ ಮಾಡ್ಬೇಕಾಗಿತ್ತು, ನೀನು ಇವತ್ತು ಪಾನಿಪುರಿ ಮಾಡ್ಬೇಕಾಗಿತ್ತು ಅಮಿತ್ ಶಾ. ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನದಲ್ಲಿ ಇವತ್ತು ರಾಜ್ಯಸಭಾ ಮೆಂಬರ್ ಆಗಿದ್ಯಾ, ಅವ್ರ ಋಣದಲ್ಲಿ ಬರ್ತಾ ಇದೆಯಾ ನೀನು. ಈ ಕೂಡಲೇ ನಾನು ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಸಂದೇಶ ಕೊಡ್ತಾ ಇದ್ದೀನಿ, ಅವನ್ನ ಈ ಕೂಡಲೇ ಕಿತ್ತೋಗಿರಿ ಸಚಿವ ಸ್ಥಾನದಿಂದ ಬೇರೆ ಅವಕಾಶ ಕೊಡಿ, ಅವನ್ನ ಬಂಧಿಸಿ ಅಂತ ಹೇಳಿ ಮುಗಿಸ್ತಾ ಇದ್ದೀನಿ.
ನೀನು ಏನು ಪಾರ್ಲಿಮೆಂಟ್ ಅಂತ ಹೇಳ್ತೀಯಾ? ಆ ಮಾತು ಮೊದಲು ವಾಪಸ್ ತಗೋಬೇಕು. ಯಾಕೆ ತಗೋಬೇಕು ಅಂದ್ರೆ ನೀನೊಬ್ಬ ಕೊಲೆಗಡುಕ.
ಈ ಪ್ರತಿಭಟನೆಯಲ್ಲಿ ದಲಿತ ಪರ ಸಂಘಟನೆಯ ಸದಸ್ಯರ ಆರ್ಭಟ ಜೋರಾಗಿತ್ತು. ಅವರ ಜೊತೆ ಕೆಲ ಕಾಂಗ್ರೆಸ್ಸಿಗರು ಸೇರ್ಕೊಂಡಿದ್ರು. ಈ ಸಂಘಟನೆಯವರ ಆರ್ಭಟದ ಮುಂದೆ ಕಾಂಗ್ರೆಸ್ಸಿಗರು ಕಳೆದು ಹೋದಂತೆ ಕಂಡುಬಂದರು. ಅಲ್ಲೇ ಇದ್ದ ಮಾಧ್ಯಮದ ಮಂದಿ ಇದು ಯಾರ ಹೋರಾಟ ಅಂದಾಗ, ಇಲ್ಲ, ಕಾಂಗ್ರೆಸ್ ಪಕ್ಷ ದಲಿತ ಪರ ಸಂಘಟನೆಯವರ ಜಂಟಿ ಹೋರಾಟ ಎಂಬ ಮಾತು ಕೇಳಿಬಂತು. ಆದರೆ ಪರಿಸ್ಥಿತಿ ಹಾಗೆ ಕಂಡು ಬರಲಿಲ್ಲ. ಯಾವಾಗ ಈ ಪ್ರಶ್ನೆ ಎದುರಾಯಿತೋ ಮುಜುಗರಕ್ಕೆ ಒಳಗಾದ ಕಾಂಗ್ರೆಸ್ಸಿಗರು ಬಳಿಕ ನಾಮಕಾವಸ್ಥೆಗೆ ತಾವೂ ಒಂದು ಘೋಷಣೆ ಕೂಗಿ ತಮ್ಮ ಪ್ರತಿರೋಧ ತೋರ್ಪಡಿಸಿದರು. ಇದರ ನಡುವೆ ತಮ್ಮ ಮೊಬೈಲ್ನಲ್ಲಿ ಹೋರಾಟದ ಫೋಟೋ ವಿಡಿಯೋ ಮಾಡಿಕೊಳ್ಳಲು ಕಾಂಗ್ರೆಸ್ಸಿಗರು ಪೈಪೋಟಿ ನಡೆಸುತ್ತಿದ್ದುದು ಕೂಡ ಕಂಡುಬಂತು.
ಒಬ್ಬ ಕಾನೂನು ಪರಿಪಾಲನೆ ಎಲ್ಲರೂ ಸಂವಿಧಾನದ ಅಡಿಯಲ್ಲಿ ದಯಮಾಡಿ ಇಂಥವರನ್ನ, ಇಂಥ ಕಳ್ಳನನ್ನ ದೇಶ ಬಿಟ್ಟು ಓಡಿಸಲಿಲ್ಲ ಅಂದ್ರೆ ನೀವು ಈ ಸೌಲಭ್ಯ ಪಡೆಯಬೇಕು ಎಂ ಕುಮಾರ್ ಅಂತ ಹೇಳಿ ನಾನು ಮಾತಾಡ್ತಾ ಇರೋದು. ಬೀದರ್ನಿಂದ ನಟರಾಜ್ ಅಂತ ಹೇಳಿ ಮಾತಾಡ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ಯಾವನಾದ್ರೂ ಒಬ್ಬ ಕಳ್ಳ ಅಂತ ಇದ್ರೆ ಅದು ಅಮಿತ್ ಶಾ ಮಾತ್ರ. ಇವತ್ತು ಅಮಿತ್ ಶಾ
ಅದೇನೇ ಇರಲಿ, ಅಮಿತ್ ಶಾ ಹೇಳಿಕೆ ವಿರುದ್ಧ ಪ್ರತಿಭಟನೆ ನಡೆಸಿದ ಕೆಲ ಸದಸ್ಯರು ವಾಚ್ಮಾ ಗೋಚರವಾಗಿ ಹಿಗ್ಗಾಮುಗ್ಗಾ ಅಮಿತ್ ಶಾ ಜಾಡಿಸಿದ್ದು ಕೂಡ ಕಂಡುಬಂತು.
ಈ ಪ್ರತಿಭಟನೆಯಲ್ಲಿ ಅಮಿತ್ ಶಾ ಅವರ ವಿರುದ್ಧ ಏನು ನಮ್ಮ ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ, ಅದಕ್ಕೆ ಪ್ರತಿಭಟನೆಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ.
ಮೇಡಮ್, ಇದು ಪಾರ್ಟಿದ ಡಿ ಎಸ್ ಎಸ್ the ಇಲ್ಲಂತೆ ಹೇಳ್ತಾವ್ರಮ್ಮ.
ಬಂಧುಗಳೇ, ಇವತ್ತು ಗೃಹ ಸಚಿವರಾಗೋದಕ್ಕಾಗ್ಲಿ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋದಕ್ಕಾಗ್ಲಿ, ಇವತ್ತೇನು ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಕಾರಣ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು ಅನ್ನೋದಕ್ಕೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಅವ್ರು ಯಾರು ನೋಡಿ, ಅವರು ಅಂಬೇಡ್ಕರ್ ಅವರು ಜೈ ಭೀಮ್ ಅಂತ ಹೇಳೋದಕ್ಕೆ ಅವ್ರಿಗೆ ನಾಲ್ಗೆ ಬರಲ್ಲ. ಅದೇ ರೀತಿ ಅವರು ನಮ್ಮ ಇವತ್ತು ಏನು ನಮ್ಮ ಸ್ನೇಹಿತರು ಹಾಕೊಂಡಿರ್ತಕ್ಕಂಥ ಒಂದು ವಸ್ತ್ರ ಕೂಡ ಅವ್ರು ಹಾಕೊಳ್ಳೋದಿಲ್ಲ. ಪೋಷಾಕಿನ ಮರೆಯಲ್ಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಸುಮ್ಮನೆ ಮಾತಾಡ್ತಾರೆ ಬಿಟ್ರೆ ಅವರು ಆತ್ಮವಂಚನೆಯಿಂದ ಮಾತಾಡ್ತಾರೆ. ಅಂತವ್ರು ಇವತ್ತು ಈ ದೇಶದಲ್ಲಿ ಗೃಹ ಮಂತ್ರಿ ಹೇಳೋದಕ್ಕೆ, ಪ್ರಧಾನಮಂತ್ರಿ ಹೇಳೋಕೆ ಹಕ್ಕು ಇಲ್ಲ ಅವ್ರಿಗೆ. ಅಂತವ್ರು ಕೂಡಲೇ ರಾಜೀನಾಮೆ ಕೊಡ್ಬೇಕು, ಈ ಅವರ ಒಂದು ಅಧಿಕಾರದಿಂದ ಕೆಳಗಿಳಿಬೇಕು. ನಮ್ಮ ಅಂಬೇಡ್ಕರ್ ಕೊಟ್ಟರೆ ಸಂವಿಧಾನನ ಅವರು ಯಾವುದೇ ರೀತಿಯಲ್ಲಿ ಉಳಿಸೋದಿಲ್ಲ. ನಾವು ಈಗಲಿಂದಲೇ ಎಚ್ಚರಿಕೆ ವಹಿಸ್ಬೇಕು, ಖಂಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಕ್ ಬಯಸ್ತೀನಿ.
ನನ್ನ ಅಣ್ಣ ತಮ್ಮಂದಿರು ಏನಿದ್ದಾರೆ ದಲಿತರು, ಇವತ್ತು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗಿದೆ ಮನುವಾದಿಗಳು ಯಾರು ಅನ್ನತಕ್ಕಂಥದ್ದು. ಇವತ್ತು ಕೇವಲ ನಿಮ್ಮನ್ನ ವೋಟ್ ಬ್ಯಾಂಕ್ಗೋಸ್ಕರ ಬಿಜೆಪಿಯ ಪಕ್ಷದಲ್ಲಿ ನಮ್ಮ ದಲಿತ ಜನರನ್ನ ಇಟ್ಕೊಂಡಿದ್ದೀರಾ. ಇವತ್ತು ಸರ್ಕಾರವನ್ನ ರಚನೆ ಮಾಡೋ ಮಾಡಿದ್ದೀರಾ ನೀವು. ನೀವು ಈಗಲಾದ್ರೂ ಎಚ್ಚೆತ್ಕೊಬೇಕು ದಲಿತರು. ಇವರು ಮನುವಾದಿಗಳ ಕೈಲಿ ನಾವು ನಮ್ಮ ದೇಶವನ್ನ ಕೊಟ್ಟು ಇವತ್ತು ನಾವು ಮತ್ತೆ ರಾಜರ ಆಳ್ವಿಕೆಗೆ ಹೋಗುವಂತ ದಿನಗಳು ಬಹು ದೂರದಲ್ಲಿಲ್ಲ. ಹಾಗಾಗಿ ದಯವಿಟ್ಟು ನನ್ನ ಬಾಂಧವರು ಯಾರ್ಯಾರು ಬಿಜೆಪಿ ಇದ್ದೀರಾ ಈಗಲಾದ್ರೂ ನೀವು ಅರ್ಥ ಮಾಡ್ಕೊಳ್ಳಿ.
ಮಾತ್ರ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದೆ ಅಂದ್ರೆ ನಮಗೆ ಬಾಬಾ ಸಾಹೇಬರು, ಆ ಬಾಬಾ ಸಾಹೇಬರ ಸಂವಿಧಾನನೇ ನಮ್ಗೆ ಇವತ್ತು ಅದೇ ಗ್ರಂಥ. ನೀನು ಲೆಕ್ಕ ಯುದ್ಧ ಈ ದೇಶದಲ್ಲಿ ಸ್ಟಾರ್ಟ್ ಆಗುತ್ತೆ. ಹುಷಾರಾಗಿರೋ ಅಮಿತ್ ಶಾ, ಅಮಿತ್ ಶಾ ಏನು ಡಾಕ್ಟರ್ ಅಂಬೇಡ್ಕರ್ ಅಂಬೇಡ್ಕರ್ ಮಾತಾಡಿದ್ರು, ಅದಕ್ಕೆ ನಮ್ ಧಿಕ್ಕಾರ ಇದೆ, ಅದಕ್ಕೆ ನಮ್ಮ ವಿರೋಧ ಇದೆ. ಮುಂದೆ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
Bureau report, Belagere news.